ಎಲ್ರಿಗೂ ನಮಸ್ಕಾರ, welcome back to samanyuyoutubechannel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಡೈಲಿ ವ್ಲಾಗ್ ಒಂದು ರೆಸಿಪಿ ಜೊತೆ ಶುರು ಮಾಡ್ತಿದ್ದೀನಿ. ಯಾವಾಗಲೂ ಒಂದೇ ರೀತಿ ಪಲಾವ್ ರೈಸ್ ಬಾತ್ ಮಾಡ್ತಿರ್ತೀವಲ್ವ, ಸೊ ಇವತ್ತು ಬೇರೆ ಥರ ಪಲಾವ್, ಅಂದರೆ ಗೊಜ್ಜು ಥರ ಮಾಡಿ ಅದಕ್ಕೆ ಅನ್ನ ಕಲಸೋದು ತುಂಬ ರುಚಿ ಇರುತ್ತೆ ಮತ್ತು ಬೇರೆಯೇ ಟೇಸ್ಟ್ ಕೊಡುತ್ತೆ. ಮಕ್ಕಳಿಗೂ ಕೂಡ ಒಂದೇ ಥರ ಟಿಫನ್ ಅಂತ ಇದ್ದಾಗ ಇದು ಸ್ವಲ್ಪ ಅವ್ರಿಗೆ ಚೆನ್ನಾಗಿ ಅನಿಸುತ್ತೆ. ನೀವು ಟಿಫಿನ್ ಬಾಕ್ಸಿಗೆ ಪ್ಯಾಕ್ ಮಾಡ್ಬೋದು, ಮಧ್ಯಾಹ್ನ ಲಂಚಿಗೆ ಕೂಡ ಕೊಡ್ಬೋದು. ನಾನಿಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಜೊತೆಗೆ ಸ್ವಲ್ಪ ಚಕ್ಕೆ, ಲವಂಗ, ಸೋಂಪು, ಪಲಾವ್ಗೆ ಏನೇನು ಹಾಕ್ತೀವಿ ಐಟಮ್ ಎಲ್ಲ ಹಾಕಿ ಈರುಳ್ಳಿ ಹಾಕಿದ್ದೀನಿ. ಜೊತೆಗೆ ಪುದೀನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಹುರಿದು ಅದ್ರ ಜೊತೆಗೆ ಹಸಿ ಅವರೆಕಾಯಿ ಹಾಕಿದ್ದೀನಿ. ನೀವು ಹಸಿ ಬಟಾಣಿ ಅಥವಾ ಒಣಗಿರೋ ಬಟಾಣಿ ಯಾವುದನ್ನಾರು ಹಾಕೋಬೋದು. ಬಟಾಣಿ ಮತ್ತು ಸಣ್ಣ ಸಣ್ಣ ಕಟ್ ಮಾಡಿರೋ ಕ್ಯಾರೆಟು, ಬೀನ್ಸು ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ನೀರು ಹಾಕ್ಬಾರ್ದು. ಒಂದು ಪ್ಯಾ ಲಿಡ್ ಏನಾದ್ರು ಮುಚ್ಚಿ ಬೇಯಿಸಿದ್ರೆ ನೀರು ಬಿಟ್ಕೊಂಡು ಅದು ಚೆನ್ನಾಗಿ ಬೇಯುತ್ತೆ. ಎಣ್ಣೆನಲ್ಲೇ ಚೆನ್ನಾಗಿ ಬೇಯಬೇಕು. ಅದಾದ ನಂತರ ಅದಕ್ಕೆ ಗರಂ ಮಸಾಲ, ಕಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕಿ ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಕುದಿಸಿದ್ರೆ ಅಥವಾ ಬೇಯಿಸಿದ್ರೆ ಗೊಜ್ಜು ರೆಡಿ ಆಗುತ್ತೆ. ಇನ್ನೊಂದು ಕಡೆ ಹಸ್ಬೆಂಡ್ ಅಷ್ಟರಲ್ಲಿ ಪೂಜೆ ಕೂಡ ಮಾಡಿದ್ರು, ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ಇನ್ನು ಕಾಫಿಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಸಮಯ ಹೋಗೋಷ್ಟರಲ್ಲಿ ಇಷ್ಟೆಲ್ಲ ಕೆಲಸಗಳು, ಅಂದರೆ ನನಗೆ ಮನೆ ಕೆಲಸ ಅಂತ ಏನಿರುತ್ತೆ ಅದು ಆಲ್ಮೋಸ್ಟ್ ಮುಗ್ದೇ ಹೋಗುತ್ತೆ. ಮನೆ ಒರೆಸಿರ್ತೀನಿ, ಹಸ್ಬೆಂಡ್ ಪೂಜೆ ಮಾಡಿರ್ತಾರೆ, ಅಡುಗೆ ಕೆಲಸ, ಟಿಫನ್ ಕೆಲಸ ಆಗೋಗಿರುತ್ತೆ. ಸೊ ಬೆಳಿಗ್ಗೆನೇ ಎಲ್ಲ ಕೆಲಸಗಳು ಮುಗ್ದಂಗೆ ಆಗುತ್ತೆ. ಸೊ ಇನ್ನು ಒಂದು ಕಡೆ ಗೊಜ್ಜಿಗೆ ರೆಡಿ ಮಾಡ್ತಾಯಿದ್ದೆ, ಇನ್ನೊಂದು ಕಡೆ ಕಾಫಿಗೆ ಇಟ್ಟಿದ್ದೆ. ಫಸ್ಟ್ ಅನ್ನ ಕೂಗ್ಸಿಟ್ಬಿಟ್ಟಿದ್ದೆ. ಯಾಕೆಂದರೆ ಇದು ಈ ರೀತಿ ಗೊಜ್ಜು ಮಾಡಿ ಅನ್ನ ಕಲಿಸ್ಬೇಕಾದ್ರೆ ಅನ್ನ ತಣ್ಣಗಾದಷ್ಟು ಚೆನ್ನಾಗಿರುತ್ತೆ ಬಿಸಿ ಅನ್ನಕ್ಕಿಂತ. ಸೊ ಫಸ್ಟು ಅನ್ನಕ್ಕೆ ಇಟ್ಬಿಡ್ತೀನಿ, ಅನ್ನ ಕೂಗಿದ್ಮೇಲೆ ಉಳ್ದಿದ್ದ ಕೆಲಸ ಮಾಡ್ತಾಯಿರ್ತೀನಿ. ಇನ್ನಿವತ್ತು ಸ್ನ್ಯಾಕ್ಸ್ ಬಾಕ್ಸಲ್ಲಿ ಸಪೋಟ ಕೊಟ್ಟಿದ್ದೀನಿ, ಹಾಗೆ ಉಪ್ಸಾರು ಮಾಡಿದ್ದೀನಿ ಮಧ್ಯಾಹ್ನ ಲಂಚ್ ಬಾಕ್ಸಿಗೆ. ಟಿಫನ್ ಏನು ಮಾಡ್ತೀನಿ ಅದನ್ನು ಟಿಫನಿಗೆ ಮಾತ್ರ ಕೊಡ್ತೀನಿ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಊಟದ ಟೈಮ್ಗೆ ಬೇರೆ ಅಡುಗೆ ಮಾಡಿ ಕೊಡ್ತೀನಿ. ಇನ್ನು ಗೊಜ್ಜೇನಿತ್ತು ಆ ಗೊಜ್ಜಿಗೆ ಅನ್ನ ಹಾಕಿ ಕಲಿಸ್ತಾ ಇದ್ದೀನಿ. ತುಂಬ ರುಚಿ ಇರುತ್ತೆ ಫ್ಯಾಮಿಲಿ, ನೀವು ಒಂದು ಸತಿ ಟ್ರೈ ಮಾಡಿ. ಹಸಿ ಅವರೆಕಾಯಿ ಅಥವಾ ಹಸಿ ಬಟಾಣಿ ಹಾಕಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ಒಂದು ರೀತಿ ನಿಮಗೆ ಫ್ರೈಡ್ ರೈಸ್ ಥರ ಅನಿಸುತ್ತೆ, ಬಟ್ ನಮ್ಮ ಸೌತ್ ಇಂಡಿಯನ್ ಡಿಶ್ ಥರ ಅನಿಸುತ್ತೆ, ಫ್ರೈಡ್ ರೈಸ್ ಅನಿಸಲ್ಲ. ಹಾಗೆ ತುಂಬ ಹೆಲ್ದಿ ಕೂಡ ಇರುತ್ತೆ. ಫ್ರೈಡ್ ರೈಸ್ಗಾದ್ರೆ ಸಾಸ್ ಎಲ್ಲ ಹಾಕ್ಬಿಡ್ತೀವಿ, ಇದಕ್ಕೆ ಏನೂ ಇಲ್ಲ, ತುಂಬ ಚೆನ್ನಾಗಾಗುತ್ತೆ. ಸೊ ಈ ರೆಸಿಪಿ ಒಂದು ಸತಿ ಟ್ರೈ ಮಾಡಿ. ಇನ್ನು ಸಾಮಾನ್ಯಗೆ ಬಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ. ಸಾಮಾನ್ಯಗೆ ಬಾಕ್ಸ್ ರೆಡಿ ಮಾಡಿ ಹಸ್ಬೆಂಡ್ ಟಿಫನ್ ಕೊಟ್ಟು, ಮತ್ತು ಹಸ್ಬೆಂಡ್ ಮಧ್ಯಾಹ್ನ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋದು. ಒಟ್ಟು ಬಾಕ್ಸ್ಗಳದೇ ಅಡುಗೆ ಮನೆ ತುಂಬ ಬಾಕ್ಸ್ಗಳೇ ತುಂಬ್ಕೊಂಬಿಟ್ಟಿರುತ್ತೆ. ಸೊ ಎಲ್ಲ ರೆಡಿ ಮಾಡಿ ಸಾಮಾನ್ಯಗೂ ಸ್ನಾನ ಮಾಡಿಸಿ, ಅವನ್ನ ರೆಡಿ ಮಾಡಿ, ಅವ್ನಿಗೊಂದೆರಡು ತುತ್ತು ತಿನ್ನಿಸಿ, ನಾವು ಸ್ಕೂಲಿಗೆ ಕಳಿಸೋಷ್ಟರಲ್ಲಿ ಹಬ್ಬ ಒಂದು ದೊಡ್ಡ ಉಸಿರು ಬಿಡೋ ಥರ ಆಗುತ್ತೆ. ಹಾಗೆ Jyothi K P ಅನ್ನೋರು ಅವ್ರ ಮಗ ಧನುಷ್ ಅನ್ನೋರಿಗೆ ಹಾಯ್ ಮಾಡಿ ಸಮನ್ಯು ಕೈಲಿ ಧನುಷ್ ಅಂತ ಹೇಳಿಸಿ ಅಂತ ಮೆಸೇಜ್ ಮಾಡಿದ್ರಿ, ಕಮೆಂಟ್ ಮಾಡಿದ್ರಿ. ಸೊ ಧನುಷ್ ಅವ್ರಿಗೆ ಹಾಗೆ ಜ್ಯೋತಿ ಕೆ ಪಿ ನಿಮಗೂ ಕೂಡ ನಮ್ಮ ಕಡೆಯಿಂದ ಒಂದು ಬಿಗ್ ಹಾಯ್. I hope ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹೀಗೆ ಖುಷಿಯಾಗಿರಿ. ಆ್ಯಂಡ್ ಧನುಷ್ ಪುಟ್ಟ ಒಂದು ಬಿಗ್ ಹಾಯ್ ಸಮನ್ಯು ಕಡೆಯಿಂದ. ಸಾರಿ, ಸಮನ್ಯು ಕೈಲಿ ನೇಮ್ ಹೇಳ್ಸೋಕ್ಕಾಗಿಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ಹೇಳಿಸ್ತೀನಿ. ಸಮನ್ಯು ಸ್ಕೂಲಿಗೆ ಹೊರಟಾಯಿತು.
ಸೊ ಎಸ್ ಫ್ಯಾಮಿಲಿ, ಟೈಮ್ ಎಂಟು ಇಪ್ಪತ್ತು. ಸಮನ್ಯನ ಬಿಟ್ಟು ಬಂದಾಯ್ತಾಯಿತು. ಆಲ್ರೆಡಿ ಹಸ್ಬೆಂಡ್ ಪೂಜೆ ಕೂಡ ಮಾಡಿ ಹೋಗಿದ್ದಾರೆ. ಸೊ ಇನ್ನು ಟಿಫನ್ನು ರೈಸ್ ಕಲಸಿರೋದೇ ಇದೆ ಸ್ವಲ್ಪ, ಇದು ನನಗಾಗುತ್ತೆ ವೆಜಿಟೇಬಲ್ ರೈಸ್. ನಾವು ಒಂದೇ ಥರ ಪಲಾವ್ ಮಾಡ್ತಾ ಇರ್ತೀವಲ್ವ, ಸೊ ಇವಾಗ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟ್ ರೈಸ್ ಕೂಡ. ಇನ್ನು ಉಪ್ಸಾರು ಉಪ್ಸಾರು ಖಾರ ಎಲ್ಲ ರೆಡಿ ಇದೆ. ಸೊ ಇನ್ನು ಸಿಂಕಲ್ಲಿ ಪಾತ್ರೆ ಅಷ್ಟೇ ಇರೋದು, ಆಲ್ರೆಡಿ ಮನೆಯೆಲ್ಲ ಒರೆಸಿದ್ದೀನಿ, ಹಾಗಾಗಿ ಏನು ಎಕ್ಸ್ಟ್ರಾ ಕೆಲಸ ಇಲ್ಲ ಇವತ್ತು. ಪಾತ್ರೆ ತೊಳೆದು ನಾನು ಸ್ನಾನ ಮಾಡಿ ಬಂದರೆ ಇವತ್ತಿನ ಕೆಲಸಗಳೆಲ್ಲ ಆಲ್ಮೋಸ್ಟ್ ಮುಗ್ದಾಗೆ. ಸೊ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ family. Yes family, welcome back. ಮಧ್ಯಾಹ್ನ ಬೆಳಿಗ್ಗೆ ವ್ಲಾಗ್ನ ಸ್ಟಾಪ್ ಮಾಡಿದವಳು ವ್ಲಾಗ್ ಕಂಟಿನ್ಯೂನೇ ಮಾಡಲಿಲ್ಲ. ಮತ್ತು ಸ್ವಲ್ಪ ನಿದ್ದೆ, ಚಳಿ ಬೇರೆ ಫ್ಯಾಮಿಲಿ, ಇವಾಗ ಚಳಿಗಾಲ ಶುರು ಆಗ್ಬಿಟ್ಟಿದೆ. ಸೊ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ. ಮತ್ತು ಸಾಮಾನ್ಯ ಬಂದಾದ್ಮೇಲೆ ಅವ್ನು ಸ್ವಲ್ಪ ಡಿ ಪಿ ಇದು ಅಬಕಾಸ್ದು ಹೋಮ್ವರ್ಕ್ ಇತ್ತು, ಎಕ್ಸಾಮ್ ಟೆಸ್ಟ್ ಮುಗೀತು ಇವತ್ತಿಗೆ. ಸೊ ಇವತ್ತು ಸ್ವಲ್ಪ ಫ್ರೀ ಅವನು, ಹಾಗಾಗಿ ಇವತ್ತು ಮಲಗಿಸಿದ್ದೀನಿ. ಇಷ್ಟು ದಿನ ಅವ್ನು ನಿದ್ದೆನೇ ಮಾಡಿಲ್ಲ ಪಾಪ, ಮಧ್ಯಾಹ್ನದ ಹೊತ್ತು ಬರೀ ಓದ್ಕೊ ಓದ್ಕೊ ಅನ್ನೋದ್ರಲ್ಲೇ ಕಾಲ ಕಳೆದು ಬಿಡ್ತಿದ್ದ. ಸೊ ಇವತ್ತು ಸ್ವಲ್ಪ ಹೊತ್ತು ಮಲಗಿಸಿದ್ದೀನಿ, ಅವ್ನು ನಿದ್ದೆ ಮಾಡ್ತಾಯಿದ್ದ. ನಾನು ಕಾಫಿ ಮಾಡ್ಕೊಂಡು ನಾ ಬಿಸಿ ಬಿಸಿಯಾಗಿ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಕಾಫಿ ಮಾಡ್ಕೊತಾ ಇದ್ದೀನಿ. ಮತ್ತು ಓವೆನ್ ಬಗ್ಗೆ ಡೀಟೇಲ್ಸ್ ಕೇಳ್ತಾ ಇದ್ದೀರಾ, ಎಷ್ಟಾಯಿತು ಕಾಸ್ಟು ಏನು ಅಂತೆಲ್ಲ. ಸೊ ಓವೆನು ಒಂದೊಂದು ಕಡೆ ಒಂದೊಂದು ಥರ ಪ್ರೈಸ್ ಇರುತ್ತೆ. ನಾವು ತೊಗೊಂಡಿದ್ದು ಪೈ ಔಟ್ಲೆಟಲ್ಲಿ. ಸೊ ಆಫರ್ ಏನಿರುತ್ತೆ ಅಥವಾ ಅವಾಗ ಏನು ಕಾಸ್ಟ್ ಇರುತ್ತೆ ನೀವು ಅಲ್ಲಿ ವಿಚಾರಿಸಿ ತೊಗೊಳ್ಳೋದೇ ಬೆಸ್ಟು. ಇದ್ರದ್ದು ಎಮ್ ಆರ್ ಪಿ ಬಂದು ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ಟ್ವೆಂಟಿ ಒನ್ ಕೆ ಅಂತಲೇ ಅನ್ಕೋಬೋದು. ಸೊ ಆಫರ್ ಮೇಲೆ ನೀವು ಹೋದಾಗ ಏನು ಆಫರ್ ಇರುತ್ತೆ, ನಿಮ್ಗೆ ಎಷ್ಟು ಡಿಸ್ಕೌಂಟ್ ಕೊಡ್ತಾರೆ ಅದ್ರ ಮೇಲೆಲ್ಲ ಡಿಪೆಂಡ್ ಆಗಿರುತ್ತೆ. ನಾವು ಆನ್ಲೈನಲ್ಲಿ ಕಾಸ್ಟ್ ನೋಡಿದ್ವಿ, ಆನ್ಲೈನಲ್ಲಿ ಸ್ವಲ್ಪ ಕಡಿಮೆ ಇತ್ತು, ಔಟ್ಲೆಟ್ಗಿಂತ ಸಾವಿರ ರೂಪಾಯಿ ಕಮ್ಮಿ ಇತ್ತು. ಬಟ್ ನಾವು ಔಟ್ಲೆಟಲ್ಲೇ ತೊಗೊಂಡ್ವಿ, ಯಾಕೆಂದರೆ ಸರ್ವಿಸ್ ಫ್ರೀ ಸರ್ವಿಸ್ ಇರುತ್ತೆ, ಅವ್ರ ಕಡೆಯಿಂದ ಎಕ್ಸ್ಟ್ರಾ ಒನ್ ಇಯರ್ ವಾರಂಟಿ ಕೊಟ್ಟರು. ಸೊ ಅಂದರೆ ಓವೆನ್ಗೆ ಒಂದು ವರ್ಷ ಬರುತ್ತಲ್ವ, ಅದ್ರ ಜೊತೆಗೆ ಅಡಿಷ್ನಲಿ ಎಕ್ಸ್ಟ್ರಾ ಒಂದು ವರ್ಷ ವಾರಂಟಿ ಕೊಟ್ಟಿದ್ದಾರೆ. ಕಂಪ್ಲೀಟ್ ಸರ್ವಿಸ್ ಫ್ರೀ ಇರುತ್ತೆ. ಸೊ ಅದೇ ಅದೆಲ್ಲನೂ ಅವೈಲೇಬಲ್ ಇತ್ತು, ಹಾಗಾಗಿ ನಾವು ಔಟ್ಲೆಟಲ್ಲಿ ತೊಗೊಂಡ್ವಿ, ಆನ್ಲೈನಲ್ಲಿ ತೊಗೊಂಡಿಲ್ಲ. ಆ್ಯಂಡ್ ಎಲೆಕ್ಟ್ರಿಕ್ ಐಟಮ್ಸ್ ನಾವು ಆನ್ಲೈನಲ್ಲಿ ತೊಗೊಳ್ಳೋದು ಸ್ವಲ್ಪ ಕಡಿಮೆ. ಸೊ ನೀವು ಎಲ್ಲಿ ತೊಗೊಬೇಕು ಅಂತಿದ್ದೀರಾ ಅಲ್ಲಿ ವಿಚಾರಿಸ್ಬೋದು. ಬಟ್ ಯಾವುದು ಓಕೆ ಒಂದು ನಿಮಿಷ, ಯಾವ ಬ್ರ್ಯಾಂಡು ಎಷ್ಟು ಲೀಟರ್ ಅದ್ರದ್ದೆಲ್ಲ ಡೀಟೇಲ್ಸ್ ಕೊಡ್ತೀನಿ. ಇದು ಬಂದು I F B oven thirty ಲೀಟರ್ಸ್ದು, thirty F R C two ಅಂತ ಏನೋ ಮಾಡೆಲ್ ನೇಮು.
ಇದರಲ್ಲಿ ಎಕ್ಸ್ಟ್ರಾ ಅಂದರೆ ಇದಕ್ಕಿಂತ ಇದೇನೆ ತರ್ಟೀನಲ್ಲೇ ಬಿ ಆರ್ ಸಿ ಟು ಅಂತ ಒಂದಿದೆ. But F R C two ಯಾಕೆ ಅಂತ ತೊಗೊಂಡ್ವಿ ಅಂದರೆ ಇದರಲ್ಲಿ ಸ್ವಲ್ಪ ಆಪ್ಷನ್ಸ್ಗಳು ಜಾಸ್ತಿ ಇದೆ. ಬಾರ್ಬಿಕ್ಯೂ ಆಪ್ಷನ್ಸ್ ಕೊಡ್ತಾರೆ ಎಕ್ಸ್ಟ್ರಾ ಅಂದರೆ, ಹಾಗೆ ಸ್ವಲ್ಪ ಆಪ್ಷನ್ಸ್ಗಳು ಜಾಸ್ತಿ ಇದೆ ಕಂಪೇರ್ ಮಾಡಿದ್ರೆ, ಹಿಂದಿನ ಮಾಡೆಲ್ ಕಂಪೇರ್ ಮಾಡಿದ್ರೆ. ಹಾಗಾಗಿ ನಾವು ಇದನ್ನು ತೊಗೊಂಡಿದ್ದು. ನಮಗೂ ಅಷ್ಟು ಐಡಿಯಾ ಏನಂತ ಎಕ್ಸಾಕ್ಟಾಗಿ ಓವನ್ ಬಗ್ಗೆ ಗೊತ್ತಿಲ್ಲ, ಯಾಕೆಂದರೆ ಆಲ್ರೆಡಿ ಯೂಸ್ ಮಾಡ್ತಿದ್ವಿ. ಈಗ ಫ್ರಿಜ್ ಆಲ್ರೆಡಿ ಯೂಸ್ ಮಾಡಿದ್ದೀವಿ. ಸೊ ಫ್ರಿಜ್ನ ಚೇಂಜ್ ಮಾಡಬೇಕು ಅಂದರೆ ನಮ್ಗೆ ಗೊತ್ತಿರುತ್ತೆ ಹೆಂಗಿರುತ್ತೆ ಏನು ಅಂತ. ಓವೆನ್ ನಾವು ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದ್ರಿಂದ ನಮಗೂ ಎಕ್ಸಾಕ್ಟಾಗಿ ಗೊತ್ತಿರಲಿಲ್ಲ. ಸೊ ಆದಷ್ಟು ನೆಟ್ಟಲ್ಲಿ ನೋಡಿ ತಿಳ್ಕೊಂಡು ತೊಗೊಂಡಿದ್ದು. ಸೊ ಇದಿಷ್ಟೇ ಡೀಟೇಲ್ಸ್ ನನಗೂ ಗೊತ್ತಿರೋದು ಓವೆನ್ ಬಗ್ಗೆ. ಆ್ಯಂಡ್ ಇವಾಗ ಕಾಫಿ ಕಾಫಿ ಮಾಡ್ಕೊಂಬಿಡ್ತೀನಿ ಬನ್ನಿ.
ಸೊ ಕಾಫಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಒಂದು ನಿಮ್ಮ ಜೊತೆಗೆ ನಾನು ಕೇಳಬೇಕು. ಕಾಫಿ ಕುಡ್ಕೊಂಡು ಮಾತಾಡೋಣ. Coffee ready. So ಸ್ವಲ್ಪ ಮುರ್ಕಿತ್ತು ಇದು, ಲಾಸ್ಟ್ ಶುಕ್ರವಾರ ತಂದಿದ್ದು. ಡೇಟ್ ಇದೆಯಾ? ಹಾಂ, ಡೇಟ್ ಇದೆ. ಲಾಸ್ಟ್ ಶುಕ್ರವಾರ ತಂದಿರೋ ಮುರುಕು ಇನ್ನೂ ತಿಂದೆ ಖಾಲಿ ಮಾಡದೆ ಹಾಗೆ ಇಟ್ಟಿದ್ದಾರೆ. ಕಡಲೆಕಾಯಿ ತಂದಿದ್ದೆ, ಅದೇನಾಗಿದೆ ಅಂತ ಗೊತ್ತಿಲ್ಲ. ಕಡಲೆಕಾಯಿ ಕಡಲೆಕಾಯಿ ಪರ್ಸೆಲ್ ತಂದಿದ್ದು, ಅದನ್ನು ಅಷ್ಟೇ ತಿಂದೇ ಇಲ್ಲ, ಹಾಗೆ ಇಟ್ಟಿದ್ದಾರೆ. ಇವತ್ತು ನಾನು ಸ್ವಲ್ಪ ಮುರುಕು ತಿನ್ನೋಣ. ಸೊ ನೋಡಿ, ಕಡಲೆಕಾಯಿ ತಂದಿದ್ದು ಅಷ್ಟೇ, ಅರ್ಧ ನಾನು ತಿಂದು ಖಾಲಿ ಮಾಡಿದ್ದೀನಿ, ಇನ್ನು ಅರ್ಧ ಇಲ್ಲೇ ಐತೆ. ಬೇಯಿಸೋ ಕಡಲೆಕಾಯಿ ತಂದಿದ್ದು ಅದು ಹಾಗೆ ಐತೆ, ತಿಂದೇ ಇಲ್ಲ. ಏನಾದ್ರೆ ಮಧ್ಯದಲ್ಲಿ ಹಸ್ಬೆಂಡ್ಗೆ ಕೆಮ್ಮು ಶುರು ಆಗ್ಬಿಡ್ತು, ಅದಕ್ಕೆ ತಿಂತಾ ಇಲ್ಲ ಅವರು. ಸೊ ಈ ಮುರುಕೂ ಅಷ್ಟೇ ತಂದು ಹಾಗೆ ಇಟ್ಟಿದ್ದು, ತಿನ್ಕೊಂಡು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಇನ್ನೊಂದು ವಿಷಯ ಏನು ಇಂಟ್ರೆಸ್ಟಿಂಗ್ ಅಂತಂದರೆ, ತುಂಬ ಜನ ನಿಮ್ಮ ಏಜ್ ಎಷ್ಟು ಏಜ್ ಎಷ್ಟು ಅಂತ ಕೇಳ್ತಾ ಇದ್ದೀರಾ. ಸೊ ಏಜ್ ಎಷ್ಟು ಅಂತ ನಾನು ಹೇಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಟ್ ನಿಮ್ಮ ಕಡೆಯಿಂದ ನನಗೆ ಕಮೆಂಟ್ ಮಾಡಿ ಏಜ್ ಎಷ್ಟು ಏಜ್ ಇರ್ಬೋದು ಅಂತ, ಏಜ್ ಎಷ್ಟಿರ್ಬೋದು ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ಸರಿಗಿದೆಯಾ ಇಲ್ವಾ ಅಂತ ನಾನು ಕಮೆಂಟಲ್ಲಿ ರಿಪ್ಲೈ ಮಾಡ್ತೀನಿ. ಸೊ ಕಾಫಿ ಕುಡಿದ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸೊ ಏಜ್ ಎಷ್ಟು ಏಜ್ ಎಷ್ಟು ಅಂತ ಬರ್ತಾನೆ ಇದೆ. ಕಮೆಂಟಲ್ಲಿ ತಿಳಿಸಿ ಯಾರು ಸರಿಯಾಗಿ ಗೆಸ್ ಮಾಡ್ತೀರಾ ನೋಡೋಣ. ಇನ್ನು ನೈಟ್ ಊಟಕ್ಕೆ ಇವತ್ತು ಬೀಟ್ರೋಟ್ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಒಗ್ಗರಣೆಗೆ ಹಾಕ್ಬಿಟ್ಟು ಅದ್ರ ಜೊತೆಗೆ ಬೀಟ್ರೋಟ್ ಕೂಡ ಸೇರಿಸಿ, ಬೀಟ್ರೋಟ್ ಜೊತೆಗೆ ಉಪ್ಪು, ಸ್ವಲ್ಪ ಕಾಯಿ ತುರಿ ಸೇರಿಸಿ ಉಪ್ಪು ಬೇಯಿಸ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಕ್ಯಾರೆಟ್ ಪಲ್ಯಕ್ಕಿಂತ ನನಗೆ ಬೀಟ್ರೋಟ್ ಪಲ್ಯ ತುಂಬ ಇಷ್ಟ ಆಗುತ್ತೆ. ಸಾಮಾನ್ಯ ಅಷ್ಟೇ ಇಷ್ಟಪಟ್ಟು ತಿಂತಾನೆ. ಸೊ ನೈಟ್ ಊಟಕ್ಕೆ ಬೀಟ್ರೋಟ್ ಪಲ್ಯ ಹಾಗೆ ಚಪಾತಿ. ಸೊ ಹಿಂಗೆ ನೈಟ್ಸ್ ಆಗ್ತಾಯಿದೆ. ಹಾಗೆ ಕಾರ್ತಿಕ್ ಸೋಮವಾರ ಮುಗ್ದಿದೆ. ನನಗೊಬ್ಬರು ಕಮೆಂಟ್ ಮಾಡಿದ್ರಿ ಇನ್ಸ್ಟಾಗ್ರಾಮ್ನಲ್ಲಿ, ಕಾರ್ತಿಕ್ ಸೋಮವಾರ ಮುಗ್ದಿದೆ, ಇನ್ನೂ ಶುರು ಮಾಡಿಲ್ವಾ, ನಾನ್ ವೆಜ್ ಬ್ಯಾಟಿಂಗ್ ಶುರು ಮಾಡಿಲ್ವಾ ಹಾಸಿನಿ ಅಂತ. ಅಫ್ಕೋರ್ಸ್ ಶುರುವಾಗಿದೆ. ಮಂಗಳವಾರ ಮುಗಿಯೋದು ಯಾವಾಗ ಮಂಗಳವಾರ ನೈಟ್ ಮುಗಿದು ಬುಧವಾರ ಬೆಳಿಗ್ಗೆ ಆಗುತ್ತೆ ಅಂತ ಕಾಯ್ತಾ ಇದ್ವಿ. ಸೊ ಬುಧವಾರ ಬಂದಿದ್ದಾಯಿತು, ಆಲ್ರೆಡಿ ಮಾಡಿ ತಿಂದಿದ್ದು ಆಯಿತು. ಆ್ಯಂಡ್ ಗ್ರಿಲ್ ಕೂಡ ತಂದೂರಿ ಕೂಡ ಮಾಡಿದ್ವಿ ಓವನ್ ಇರೋದ್ರಿಂದ. ಸೊ ನಾನ್ ವೆಜ್ ಹೇಗೆ ಬಿಡ್ತೀವಲ್ವ, ವೆಜ್ ಕೂಡ ಮಾಡ್ತಾ ಇರ್ತೀನಿ. ಆದರೆ ವೀಡಿಯೋದಲ್ಲಿ ಸ್ವಲ್ಪ ಕಡಿಮೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಯಾವುದೇ ನಾನ್ ವೆಜ್ ರೆಸಿಪಿ ತೋರಿಸ್ದಾಗ್ಲೂ ಅಥವಾ ವೀಡಿಯೋದಲ್ಲಿ ನಾನ್ ವೆಜ್ ಅಡುಗೆ ಅಂತ ಹೇಳ್ದಾಗ್ಲೂ ಕೂಡ ಎಷ್ಟು ನಾನ್ ವೆಜ್ ತಿಂತೀರಾ, ಎಷ್ಟು ನಾನ್ ವೆಜ್ ತಿಂತೀರಾ ಅಂತ ಕಮೆಂಟ್ ಬರ್ತಾ ಇರುತ್ತೆ. ಅದು ಸ್ವಲ್ಪ ನಮ್ಗೆ ಬೇಜಾರಾಗುತ್ತೆ ತಿನ್ನೋ ವಿಷಯದಲ್ಲಿ ಕಮೆಂಟ್ ಮಾಡಿದಾಗ. ಹಾಗಾಗಿ ಸ್ವಲ್ಪ ಕಡಿಮೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಂತ ನಾನ್ ವೆಜ್ ಮಾಡಿದ್ದಾಗೆಲ್ಲ ವೀಡಿಯೋ ಮಾಡ್ದೇನೆ ಎಷ್ಟು ದಿನ ಅಂತ ಹೈಡ್ ಮಾಡೋದಕ್ಕಾಗತ್ತಲ್ವ. ಸೊ ನಾನು ನಂಬಿರೋದೇನು ಅಂದರೆ, ನಾವು ಹೇಗಿರ್ತೀವಿ ಅದನ್ನು ಒಂದಿನ ಎರಡು ದಿನ ಮುಚ್ಚಿಡ್ಬೋದಷ್ಟೇ, ಮೂರನೇ ದಿನ ಅದು ಮುಚ್ಚಿಡೋಕ್ಕಾಗಲ್ಲ ನಾನು ಡೈಲಿ ವ್ಲಾಗ್ ಮಾಡೋದ್ರಿಂದ. ಬಟ್ ಇವ ಅವತ್ತು ಏನು ಬುಧವಾರ ನಾನ್ ವೆಜ್ ಮಾಡಿದ್ವಿ, ಅವತ್ತು ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ, ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿತ್ತು ಹಾಗಾಗಿ. ಬಟ್ ತಂದೂರಿ ಮಾಡಿದ್ದೊಂದು ರೆಸಿಪಿ ಶೂಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಶೇರ್ ಮಾಡ್ತೀನಿ. ಇನ್ನು ನೈಟ್ ಊಟಕ್ಕೆ ಚಪಾತಿ ಜೊತೆಗೆ ಸ್ವಲ್ಪ ವಡೆ ಹಿಟ್ಟಿತ್ತು ಕೂಡ ಇತ್ತು, ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೆ. ನಾನ್ ವೆಜ್ ಶುರು ಆಗಿದ್ದರಿಂದ ನನಗೆ ವಡೆ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಹಾಗಾಗಿ ಇವತ್ತು ವಡೆ ಹಿಟ್ಟಿತ್ತಲ್ಲ ವಡೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದೊಂದು ಕಡೆ ಒಬ್ಬೊಬ್ಬರಿಗೆ ವಡೆ ಒಂದೊಂದು ಥರ ತಟ್ಟೋ ಅಭ್ಯಾಸ ಇರುತ್ತೆ. ಕೆಲವರು ಗ್ಲಾಸ್ ಮೇಲೆ ತಟ್ಟಿ ಹಾಕ್ತಾರೆ, ಕೆಲವರು ಬಟ್ಟೆ ಮೇಲೆ ತಟ್ತಾರೆ. ಈ ರೀತಿ ಒಬ್ಬೊಬ್ಬ ಒಂದೊಂದು ಕಡೆ ಒಬ್ಬೊಬ್ರಿಗೆ ಅಭ್ಯಾಸ ಇರುತ್ತಲ್ವ. ಸೊ ನಾನು ಡೈರೆಕ್ಟಾಗಿ ಕೈ ಮೇಲೆ ತಟ್ತೀನಿ. ಹಾಗೆ ನನಗೆ ಉಂಡೆ ಎಲ್ಲ ಹಾಕಿ ಇಟ್ಕೊಳ್ಳೋ ಅಭ್ಯಾಸ ಇಲ್ಲ. ಸ್ವಲ್ಪ ತೊಗೊಂಡ್ಯಾ ಕಣ್ಣಳ್ತಲ್ಲಿ ತಗೊಂಡು ವಡೆ ತಟ್ಟಿ ಹಾಕಿದ್ಯಾ ಅಷ್ಟೇ. ಕೆಲವರು ಉಂಡೆ ಎಲ್ಲ ಮಾಡಿ ಕರೆಕ್ಟ್ ಸೈಜಲ್ಲಿ ಇಟ್ಟು ಉಡೆ ವಡೆ ತಟ್ತಾರೆ. ಬಟ್ ನಾನು ಅಷ್ಟೆಲ್ಲ ಆ ಥರ ಎಲ್ಲ ಕೆಲಸ ಮಾಡಲ್ಲ. ನಾನು ತುಂಬ ಈಸಿ ಆಗಬೇಕು, ತುಂಬ ಈಸಿಯಾಗಿ ಫಟಾಫಟ್ ಅಂತ ಮುಗಿಬೇಕು. ಸೊ ನೀವೆಲ್ಲ ಕಮೆಂಟಲ್ಲಿ ತಿಳಿಸಿ ಹೇಗೆ ವಡೆ ತಟ್ಟೋದು ನಿಮ್ಮ ಕಡೆ ಅಥವಾ ನಿಮ್ಗೆ ಯಾವ ರೀತಿ ರೂಢಿ ಇದೆ ಅಂತೇಳಿ. ಸೊ ಕಾಳು ವಡೆ ಅಂತೂ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಯಾವಾಗಲೂ ತಿಂದ್ರೂ. ಸೊ ಕಾಳು ವಡೆ ಜೊತೆಗೆ ಚಪಾತಿ ಸೂಪರ್ ಕಾಂಬಿನೇಷನ್. ಅಂದರೆ ಚಪಾತಿ ಜೊತೆಗೆ ವಡೆ ಅಂತ ಸೂಪರ್ ಕಾಂಬಿನೇಷನ್ ಅಂತಲ್ಲ, ನೈಟ್ ಊಟಕ್ಕೆ ವಡೆ ಇದ್ದಿದ್ದರಿಂದ ಚೆನ್ನಾಗಿ ಅನ್ನಿಸ್ತು. ಸೊ ಹೀಗಿತ್ತು, ಹೀಗೆ ಹೋಗ್ತಾ ಇದೆ ಸಂಜೆ ಅಥವಾ ನಮ್ಮೊಂದು ದಿನ. ಬೆಳಿಗ್ಗೆ ಟೈಮ್ನಲ್ಲಿ ಯಾಕೆ ವ್ಲಾಗ್ ಕಂಟಿನ್ಯೂ ಮಾಡಲ್ಲ ಅಂತಂದರೆ, ನಾನು ಆಗಲೇ ಹೇಳ್ದಾಗೆ ಎಂಬತ್ತು ಭಾಗದಷ್ಟು ಕೆಲಸಗಳು ಬೆಳಿಗ್ಗೆ ಸಾಮಾನ್ಯ ಹೋಗೋಷ್ಟರಲ್ಲೇ ಮುಗ್ದೋಗುತ್ತೆ ಅಡುಗೆ ಕೆಲಸ ಎಲ್ಲ. ಅದಾದಮೇಲೆ ಏನಿದ್ರು ಒಂದು ಸತಿ ನಾನು ಮನೆಯೆಲ್ಲ ಒರೆಸ್ಬಿಟ್ಟಿದ್ರಂತೂ ಬರೀ ಅಡುಗೆ ಮನೆ ಒಂದು ಕ್ಲೀನ್ ಮಾಡಿಕೊಂಡು ನಾನು ಫ್ರೆಶ್ ಆಗಿ ಟಿಫನ್ ಮಾಡ್ಕೊಂಡ್ಮೇಲೆ ನಾನು ಫ್ರೀನೇ, ತುಂಬ ಫ್ರೀ ಇರ್ತೀನಿ. ಹಾಗಾಗಿ ನಾನು ವ್ಲಾಗಲ್ಲಿ ವ್ಲಾಗ್ ಮಾಡೋವಂಥದ್ದು ಏನೂ ಇರಲ್ಲ, ಹಾಗಾಗಿ ನಾನು ವ್ಲಾಗೆಲ್ಲ ಏನೂ ಮಾಡೋಕ್ಕೋಗಲ್ಲ. ಮತ್ತು ಸಂಜೆ ಅಡುಗೆ ಅಥವಾ ಸಮಯ ಬಂದಮೇಲೆ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡೋದು ಹಾಗೆ. ಬಟ್ ನಾನು ಡೈಲಿ ರೊಟೀನ್ ಹೀಗೆ ಇರುತ್ತೆ. ಆ ಗ್ಯಾಪ್ ಏನಿರುತ್ತೆ ಅದ್ರಲ್ಲಿ ನಾನು ಟಿ ವಿ ನೋಡ್ತಾ ಇರ್ತೀನಿ, ಇಲ್ಲ ವೀಡಿಯೋ ಎಡಿಟಿಂಗ್ ಇದ್ದರೆ ಅದು ಮಾಡ್ತೀನಿ, ಇಲ್ಲ ಬುಕ್ಸ್ ಓದ್ತೀನಿ, ಇಲ್ಲ ನಿದ್ದೆ ಮಾಡ್ತಾ ಇರ್ತೀನಿ. ಈ ನಾಲ್ಕರಲ್ಲಿ ಯಾವ್ದಾದ್ರು ಒಂದು ಕೆಲಸ ಮಾಡಿಸು ಮಾಡಿಕೊಂಡು ನಾನು ಟೈಮ್ ಪಾಸ್ ಮಾಡ್ತೀನಿ. ಹಾಗಾಗಿ ನಾನು ಯಾವುದೂ ವೀಡಿಯೋ ಎಲ್ಲ ಏನೂ ಮಾಡೋಕ್ಕೋಗಿಲ್ಲ. ಸೊ ವಡೆ ರೆಡಿ ಆಯಿತು, ಇಷ್ಟೇ ಇದ್ದಿದ್ದು. ಮತ್ತು ಇನ್ನೇನು ಎತ್ತಿಡೋದು ಅಂದ್ಬಿಟ್ಟು ಹಾಕ್ಬಿಟ್ಟೆ. ಮತ್ತೆ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂತ ಎತ್ತಿಡ್ತಾಯಿದ್ರೆ ಅಂದರೆ ಒಂದು ಮೂರು ಮೂರು ತಿಂದ್ರೂ ಖಾಲಿ ಆಗುತ್ತಲ್ವ ಅಂದ್ಬಿಟ್ಟು ಎತ್ತಿಟ್ಬಿಟ್ಟೆ. ಸೊ ನೈಟ್ ಊಟ ಮುಗಿಸಿ ಸಮನ್ಯನು ಮಲಗಿದ್ದವನು ಎದ್ದ, ಅವನು ಸ್ವಲ್ಪ ಟಿ ವಿ ನೋಡೋದು, ಎಕ್ಸಾ ಟೆಸ್ಟು ಮುಗ್ದಿದ್ರಿಂದ ಸ್ವಲ್ಪ ಫ್ರೀ ಅವನು ಕೂಡ, ಅವನಿಗೂ ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಯಿತು. ಯಾಕೆಂದರೆ ಓದು ಓದು ಅಂತ ನಿದ್ದೆ ಇಲ್ದೇ ಓದ್ಕೊತಿದ್ದ. ಸೊ ಹೀಗಿತ್ತು ಫ್ಯಾಮಿಲಿ ನೈಟ್ ಊಟ.
ಸೊ ಎಸ್ ಫ್ಯಾಮಿಲಿ, ವ್ಲಾಗ್ನ ಎಂಡ್ ಮಾಡೋ ಟೈಮ್. ಅದು ಇವತ್ತು ನೋಡಿ ಲಿಪ್ಸ್ಟಿಕ್ ಹಾಕಿರೋ ಥರ ಕಾಣಿಸ್ತಾ ಇದೆಯಲ್ಲ, ಲಿಪ್ಸ್ಟಿಕ್ ಹಾಕಿಲ್ಲ, ಎಲೆ ಅಡಿಕೆ ಹಾಕೊಂಡ್ಬಿಟ್ಟಿದ್ದೀವಿ. ಸೊ ಅದಕ್ಕೆ ಹೆಂಗಿದೆ, ಹೆಂಗೆ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನ್ಯಾಚುರಲ್ ಲಿಪ್ಸ್ಟಿಕ್, ಲಿಪ್ಸ್ಟಿಕ್ ಕೂಡ ಎಷ್ಟು ಚೆನ್ನಾಗಿ ಕಲರ್ ಬರಲ್ಲ, ಅದು ಅಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಸುಮ್ಮನೆ ಎಲೆ ತೆಗ್ದಿದ್ದು ಪೂಜೆಗೆಲ್ಲ ಇಟ್ಟಿದ್ವಲ್ಲ, ಎಲ್ಲ ತೆಗ್ದಿದ್ದಿತ್ತು, ಹಾಗೆ ಇಬ್ರು ಹಾಕ್ಕೊಂಡ್ವಿ. ಸುಮ್ಮನೆ ಅಡಿಕೆ ಹಾಕ್ಬಿಟ್ಟು ಥರ ಚೆನ್ನಾಗಿದೆ. ಒಂದೊಂದು ನಾಲ್ಕೆಲ್ಲ ತೋಲ್ಸ್ದಂಗೆ ಆಯ್ತೈತೆ, ಸ್ವಲ್ಪ ಮರ ದಪ್ಪ ಆದಂಗೆ ಆಗ್ತೈತೆ, ಬಟ್ ಚೆನ್ನಾಗೈತೆ. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ವ್ಲಾಗ್ ಇಷ್ಟ ಆಗಿದೆ ಅನ್ಕೊತೀನಿ. ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. And ನೀವು ಕೇಳಿರೋ ಕ್ವಶನ್ಸ್ಗಳು ಕೇಳ್ತಾ ಇದ್ದೀರಾ, ಪರ್ಸ್ನಲ್ ಕ್ವಶನ್ಸ್ಗಳನ್ನ ಕೇಳಿ ಅಂತ ಹೇಳಿದೆ, ಕೇಳ್ತಾ ಇದ್ದೀರಾ, ಯಾವಾಗ ಆನ್ಸರ್ ಮಾಡ್ತೀರಾ ಅಂತ ಕೂಡ ಕೇಳ್ತಾ ಇದ್ದೀರಾ. ಸೊ ಕ್ವಶನ್ಸ್ಗಳು ಕೇಳಿದ್ನೆಲ್ಲ ನೋಟ್ ಮಾಡ್ಕೊತಿದ್ದೀನಿ, ಖಂಡಿತವಾಗ್ಲೂ ಆದಷ್ಟು ಬೇಗ ಆನ್ಸರ್ಸ್ ಮಾಡ್ತೀನಿ. ಸೊ ನಿಮಗೇನೇ ಡೌಟ್ಸ್ ಇದ್ದರೂ ನೀವು ಕೇಳ್ಬೋದು, ನಾನು ಅದಕ್ಕೆಲ್ಲ ಆನ್ಸರ್ ಮಾಡ್ತೀನಿ. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್. ಆ್ಯಂಡ್ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ಸ್ಗಳು ಕೊಡ್ತೀರಾ, ಲೈಕ್ಸ್ಗಳು ಕೊಡ್ತೀರಾ, ಎಲ್ರಿಗೂ thank you so much. ಈಗ ಸಪೋರ್ಟ್ ಮಾಡ್ತಾಯಿರಿ, ನೀವು ಸಪೋರ್ಟ್ ಮಾಡ್ತೀರಿ ನಮಗೂ ಜಾಸ್ತಿ ಎನ್ಕರೇಜ್ಮೆಂಟ್ ಸಿಕ್ದಂಗೆ ಆಗುತ್ತೆ. ಸೊ ಹೊಸ ಹೊಸ ವ್ಲಾಗ್ ಮಾಡೋದಕ್ಕೆ ನಮಗೂ ಕೂಡ ಒಂದು ಜೋಶ್ ಬಂದಂಗೆ ಆಗುತ್ತೆ. And once again thank you all.